ಹಾಯ್ ಹಲೋ ನಮಸ್ತೆ ವೀಕ್ಷಕರೇ. ಇಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ NDA ಮತ್ತು ಕಾಂಗ್ರೆಸ್ ಸರ್ಕಾರ. ಈ ವಿಷಯದಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಗ್ರೌಂಡ್ ರಿಪೋರ್ಟಿಂಗ್ ನಡೆಸ್ತಾ ಇದೆ. ಕಾಂಗ್ರೆಸ್ಸಿನ 1.5 ವರ್ಷ ಕಾಲದಲ್ಲಿ ನಡೆದಿರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೀತಾ ಇದ್ದ ಸರ್ಕಾರದ ಮೂಡ ಹಗರಣ, ST ಹಗರಣ, ಕಾಂಗ್ರೆಸ್ನಿಂದ ವಕ್ಫ್ ನೋಟಿಸ್ ವಿಷಯದಲ್ಲಿ ಕೂಡ ನ್ಯೂಸ್ 43 ಇಂಡಿಯಾ ತಂಡ ವಿಶೇಷ ಸಂದರ್ಶನದಲ್ಲಿ ಇವತ್ತು ನಮ್ಮ ಜೊತೆ ಮಾಜಿ ಸಚಿವರು, ಮಾಜಿ ಶಾಸಕರು ಆಗಿರ್ತಕ್ಕಂಥ, ಮಾಜಿ ವಿಧಾನ ಪರಿಷತ್ ಸದಸ್ಯರು ಮತ್ತು ವಿರೋಧ ಪಕ್ಷದ ನಾಯಕರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಜಗದೀಶ್ ಶೆಟ್ಟರ್ ಅವರ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ KS ಈಶ್ವರಪ್ಪನವರಿದ್ದಾರೆ. ಈ ಕ್ಷೇತ್ರದಿಂದ, ಶಿವಮೊಗ್ಗ ನಗರದಿಂದ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷದ ಬಂಡಾಯ ಅಭ್ಯರ್ಥಿಯಾಗಿ ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡಿದರು. ಆವಾಗಿನ ಸಂದರ್ಭದಲ್ಲಿ 30,000 ಮತವನ್ನು ಪಡೆದುಕೊಂಡಿದ್ದರು. ST guarantee, MUDA ಮತ್ತು ವಕ್ಫ್ ವಿಷಯದಲ್ಲಿ ವಿಶೇಷ ಸಂದರ್ಭದಲ್ಲಿ ನಮ್ಮ ಜೊತೆ KS ಈಶ್ವರಪ್ಪನವರಿದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನ್ಯೂಸ್ 43 ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಎಸ್ ಸರ್, ಧನ್ಯವಾದ.
ನನ್ನ ಮೊದಲನೇ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮ ಆರೋಗ್ಯ ಬಗ್ಗೆ ಹೇಗಿದ್ದೀರಾ ಸರ್?
ಆನಂದವಾಗಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದ್ದೀನಿ.
ಸರಿ ಸರ್, ನಾನು ಸಮಯ ತಗೊಳ್ಳದಂತೆ ನೀವು ಕೂಡ ಹೊರಗಡೆ ಹೋಗೋದ್ರಿಂದ ನಾನು ನೇರವಾಗಿ ಪ್ರಶ್ನೆಗೆ ಬರ್ತಾ ಇದ್ದೇನೆ. ಸರ್, ನಿಮ್ಮ ರಾಜಕಾರಣಕ್ಕೂ ಈಗಿನ ರಾಜಕಾರಣಕ್ಕೂ ಏನು ವ್ಯತ್ಯಾಸ ಇದೆ ಸರ್?
ಅವಕಾಶವಾದ ರಾಜಕಾರಣ ತುಂಬ ನಡೀತಾ ಇದೆ. ಸ್ವಾರ್ಥ ರಾಜಕಾರಣ, ಸ್ವಜನ ಪಕ್ಷಪಾತ ಎಲ್ಲ ಪಕ್ಷಗಳಲ್ಲೂ ಬಂದೋಗಿದೆ ಇವತ್ತು. ಕಾಂಗ್ರೆಸ್ ಪಕ್ಷ ಅಂತೂ ಇಡೀ ದೇಶ ಇದೊಂದು ಕುಟುಂಬದ ಪಕ್ಷ ಆಗಿದೆ, ಸ್ವಜನ ಪಕ್ಷಪಾತ ತುಂಬೋಗಿದೆ ಅನ್ನೋದನ್ನು ಸಾಮಾನ್ಯ ಜನರಿಂದ ಹಿಡಿದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ತನಕನೂ ಕೂಡ ಎಲ್ಲರೂ ಕೂಡ ಅದ್ರ ಬಗ್ಗೆ ಟೀಕೆ ಮಾಡಿದ್ದಷ್ಟೇ ಅಲ್ಲ, ಇವತ್ತು ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ನಿರ್ನಾಮ ಆಗೋದಕ್ಕೆ ಇದೇ ಕಾರಣ. ಇದು ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ. JDS ಅಂತೂ ದೇವೇಗೌಡರಿಂದ ಹಿಡಿದು ನಿಖಿಲ್ ಕುಮಾರಸ್ವಾಮಿ ತನಕ ಇಡೀ ಕುಟುಂಬವೇ ಒಂದು ಕುಟುಂಬದಲ್ಲಿ ರಾಜಕಾರಣದಲ್ಲಿ ಮುಳುಗೋಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಕೂಡ ಸ್ವಲ್ಪ ಹೊರಗಡೆ ಇತ್ತು. ಆದರೆ ಕರ್ನಾಟಕ ರಾಜ್ಯದಲ್ಲಿ BJP ಕಾಂಗ್ರೆಸ್ಗೂ JDSಗೂ ಏನೂ ನಾವು ಕಮ್ಮಿ ಇಲ್ಲ ಅಂಥೇಳಿ ಯಡಿಯೂರಪ್ಪನವ್ರ ಕುಟುಂಬ, ಬೊಮ್ಮಾಯಿಯವ್ರ ಕುಟುಂಬ ರಾಜಕಾರಣದಲ್ಲಿ ಮಗ್ನ ಆಗೋಗಿದ್ದಾರೆ. ಜೊತೆಗೆ ನಾಚಿಕೆಗೇಡಿನ ಸಂಗತಿ ಅಂದರೆ, ಮೊನ್ನೆ ತಾನೇ DK Shivakumar ನೇರವಾಗಿ ವಿಜಯೇಂದ್ರ ಅವರು ಹೇಳ್ತಾರೆ, ಕಾಂಗ್ರೆಸ್ ಪಕ್ಷದ ಭಿಕ್ಷೆಯಿಂದ ನೀನು ಚುನಾವಣೆಯಲ್ಲಿ ಗೆದ್ದಿದ್ಯಾ ಅಂದರೆ ಹೊಂದಾಣಿಕೆ ರಾಜಕಾರಣ ಬಹಿರಂಗವಾಗಿ ಹೇಳ್ತಾ ಇರೋಂಥ ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಮೊದಲನೇ ಬಾರಿ ನಾವು ಕಾಣ್ತಾ ಇರೋದು.
ಶಿಕಾರಿಪುರ ಕ್ಷೇತ್ರ
ಅದೇ ಹೊಂದಾಣಿಕೆ ರಾಜಕಾರಣ ನೇರವಾಗಿ ವಿಜಯೇಂದ್ರಂಗೆ ಮೊನ್ನೆ DK Shivakumar ಹೇಳಿದರೆ ಹೊಂದಾಣಿಕೆ ರಾಜಕಾರಣ ನಡೀತಾ ಇದೆ.
ಹೌದು.
ಹಾಗಾಗಿ ರಾಜಕಾರಣದ ಬಗ್ಗೆ ಎಲ್ಲ ಪೊಲಿಟಿಕಲ್ ಪಾರ್ಟಿನಲ್ಲೂ ಕೂಡ ಒಂದು ರೀತಿಯ ಹೊಲಸು ರಾಜಕಾರಣ ತುಂಬೋಗಿದೆ ಅನ್ನೋದು ತುಂಬ ನೊಂದು ಹೇಳ್ತಾ ಇದ್ದೀನಿ ನಾನು.
ಸರಿ ಸರ್, ನಿಮ್ಮ ಒಂದು ನೋವಿನ ಸಂಗತಿ ಜೊತೆಯಲ್ಲೂ ಕೂಡ ಈ ಕ್ಷೇತ್ರದಲ್ಲಿ ನಿಮಗೆ ಆಗಿರತಕ್ಕಂಥ ಮತ್ತು ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಿಂದ ಕಾಂತೇಶ್ವರಿಗೆ ಟಿಕೆಟ್ ಸಿಗ್ಲಾರ ಕಾರಣ ಇಲ್ಲಿ ಸ್ಪರ್ಧೆಗೆ ತಾವು ಮಾಡಿದ್ರಿ. ಆದರೆ ಆವಾಗಿನ ಸಂದರ್ಭದಲ್ಲಿ ನಿಮಗೆ ನಿಮ್ಮ 30,000 ಮತದಾರರು ನಿಮಗೆ ಕೈ ಹಿಡಿದ್ರು. ಆದರೆ ಈಗಿನ ಸಂದರ್ಭದಲ್ಲಿ ಮತ್ತೆ ಏನಾದರೂ ಆ ರೀತಿ, ಮತ್ತು ನೀವು ಮೊನ್ನೆ ಕೂಡ ಒಂದು ಬಾಗಲಕೋಟೆಯಲ್ಲಿ ಹೊಸ ಪಕ್ಷ ಕಟ್ಟುವಂಥ ರೀತಿಯಿಂದ ಒಂದು ಮಾತನ್ನು ಮಾತನಾಡಿದ್ರಿ. ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದೆ ಸರ್?
ಯಾವ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿ ನಾನು ಬಿಡೋ ಪ್ರಶ್ನೆ ಇಲ್ಲೇ ಇಲ್ಲ. ಅದು ನನ್ನ ತಾಯಿ ಸಮಾನ. ಹೊಸ ಹೊಸ ಪಕ್ಷ ಕಟ್ಟೋದು ತಾಯಿ ದ್ರೋಹ ಮಾಡ್ದಂಗೆ, ಇದೇ ಪ್ರಶ್ನೆನೇ ಇಲ್ಲ. ತಾತ್ಕಾಲಿಕವಾಗಿ ನನಗೆ ಒಂದು ರೀತಿಯ ಮೂಲೆಗೆ ಸರಿಸಂಥ ಪ್ರಯತ್ನ ಕೆಲವು BJP ನಾಯಕರು, ಅದು ಕಾಂಗ್ರೆಸ್ನವ್ರ ಕುಮ್ಮಕ್ಕರಿಂದನೂ ಕೂಡ ನಡೆಸಿದ್ದಾರೆ. ಇದು ತಾತ್ಕಾಲಿಕವಾಗಿ ಒಂದು ಹಿನ್ನಡೆ ನಂಗೆ ಆಗಿರ್ಬೋದು. ಆದರೆ ತಾಯಿ ಮಕ್ಕಳನ್ನು ಯಾವುದೇ ಕಾರಣಕ್ಕೂ ಬೇರೆ ಮಾಡೋದಾಗಲ್ಲ. ಇವತ್ತಿಲ್ಲ ನಾಳೆ ಭಾರತೀಯ ಜನತಾ ಪಾರ್ಟಿಯೊಳಗೆ ಸೇರ್ಕೊಂಡೆ ಸೇರ್ಕೊತೀನಿ. ಆ ತಾಯಿಯ ಮುಖಾಂತರ ಇಡೀ ದೇಶದ ರಕ್ಷಣೆ, ಧರ್ಮದ ರಕ್ಷಣೆ ದಿಕ್ಕಲ್ಲಿ ಪ್ರಯತ್ನವನ್ನು ಮುಂದುವರಿಸ್ತೇನೆ.
ಸರಿ ಸರ್, ನೀವು ಮಾಡಿರ್ತಕ್ಕಂಥ ಶಿವಮೊಗ್ಗಗೆ ಕ್ರೆಡಿಟನ್ನು ನಾನು ಕೂಡ ನಿನ್ನೆ ರಾತ್ರಿ ಬಂದಾಗಿನ ಇವತ್ತಿನ ನೋಡ್ತಾ ಇದ್ದೇನೆ. ಶಿವಮೊಗ್ಗವನ್ನು ನಾನು ಕರ್ನಾಟಕದಲ್ಲಿ ಬೆಂಗಳೂರು ಬಿಟ್ಟರೆ ನೆಕ್ಸ್ಟ್ ನಾನು ನೋಡ್ತಾ ಇರೋದು ಶಿವಮೊಗ್ಗ. ನನ್ನ ಲೆಕ್ಕದ ಪ್ರಕಾರ ಶಿವಮೊಗ್ಗ ನೋಡ್ತಾರೆ. ಈ ಸುಂದರವಾದಂಥ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನೀವು ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಕ್ರೆಡಿಟನ್ನು ನೇರವಾಗಿ ಯಾರಿಗೆ ಸಲ್ಲಬೇಕು ಸರ್? ಇದು
ಎಲ್ಲ ಇಡೀ ಕ್ಷೇತ್ರದ ಜನ ಏನೇನು ಅಪೇಕ್ಷೆ ಪಟ್ಟಿದ್ದಾರೆ, ಅಪೇಕ್ಷೆ ಪಟ್ಟಿರೋಂಥ ಸಂದರ್ಭದಲ್ಲಿ ಅದನ್ನು ಕೆಲಸ ಮಾಡಿಕೊಡ್ಬೇಕಾದ್ದು ಚುನಾಯಿತ ಪ್ರತಿನಿಧಿಗಳ ಕೆಲಸ. ಅದ್ರಾಗೇನು ಅನುಮಾನ ಇಲ್ಲ. ಇದು ನಾನು MPನೋ ಮುಖ್ಯಮಂತ್ರಿನೋ ಎಲ್ಲರೂ ಸೇರೇ ಮಾಡಿದ್ವಿನ, ಎಲ್ಲ ಕ್ರೆಡಿಟ್ ನನಗೇ ಬರಬೇಕು ಅನ್ನೋಂಥ ಸ್ವಾರ್ಥ ರಾಜಕಾರಣ ನಂದಿಲ್ಲ. ಎಲ್ಲರೂ ಪ್ರಯತ್ನ ಮಾಡಿ ಶಿವಮೊಗ್ಗನ ಇಡೀ ರಾಜ್ಯದಲ್ಲೇ ಒಂದು ರೀತಿ ಅಭಿವೃದ್ಧಿ ದಿಕ್ಕಲ್ಲಿ ತಗೊಂಡೋಗುವಂಥ ಕ್ಷೇತ್ರವಾಗಿ ಮಾಡಿದ್ದೇವೆ.
ನಿಮ್ಮ ಕಾಲದ ಅಭಿವೃದ್ಧಿಗೂ ಈಗಿನ ಕಾಲದ ಅಭಿವೃದ್ಧಿಗೂ ವ್ಯತ್ಯಾಸ ಇರೋದು ಯಾವುದರಲ್ಲಿ ಸರ್?
ಬರೀ ನನ್ನ ಶಿವಮೊಗ್ಗ ಕ್ಷೇತ್ರ ಅಭಿವೃದ್ಧಿ ಆಗೋದಲ್ಲ, ಇಡೀ ಕರ್ನಾಟಕ ರಾಜ್ಯದ ಯಾವುದೇ ಭಾಗದಲ್ಲಿ ಒಂದೇ ಒಂದು ಗುಂಡಿನ ಮುಚ್ಚಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಿಲ್ಲ. ಬರೀ ಶಿವಮೊಗ್ಗ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ನಾನು ರಾಜ್ಯ ಪ್ರವಾಸ ಮಾಡ್ತಾ ಇರ್ಬೇಕಾದ್ರೆ ನಾನು ನೋಡ್ತಾ ಇದ್ದೀನಿ, ಅಭಿವೃದ್ಧಿಗೆ ಸಂಪೂರ್ಣ ಒಂದು ರೀತಿಯ ಮೂಲೆ ಗುಂಪು ಮಾಡಿ ತಳ್ಳಿಬಿಟ್ಟಿದ್ದಾರೆ. ಅಭಿವೃದ್ಧಿ ಬಿಲ್ಕುಲ್ ಇಲ್ಲ ರಾಜ್ಯ ಸರ್ಕಾರದಲ್ಲಿ. ಆರ್ಥಿಕವಾಗಿ ತೊಂದರೆ ಇರೋಂಥ ಸಂದರ್ಭ ರಾಜ್ಯ ಸರ್ಕಾರದಲ್ಲಿ. ಹೀಗಾಗಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ.
ಸರಿ ಸರ್, ನಾನು ಇನ್ನೊಂದು ಎರಡು ಮೂರು ಪ್ರಶ್ನೆದೊಂದಿಗೆ ಸಂದರ್ಶನ ಅಂತ್ಯ ಮಾಡ್ತಾ ಇದ್ದೇನೆ. ಈ ST ಹಗರಣ, ಮೂಡ ಹಗರಣ ವಿಷಯದಲ್ಲಿ ಮತ್ತು ಈ ಮೂರು ಕ್ಷೇತ್ರದ ಉಪಚುನಾವಣೆ ಬರೋದ್ರಿಂದ ಯಾರಿಗೆ ಮುನ್ನಡೆ ಆಗ್ಬೋದು, ಯಾರಿಗೆ ಹಿನ್ನಡೆ ಆಗ್ಬೋದು ಸರ್?
ಈ ಚುನಾವಣೆ ರಾಜಕಾರಣಕ್ಕೂ ಮೂಡಾ ಹಗರಣಕ್ಕಿರ್ಬೋದು ಅಥವಾ ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಕ್ಕಿರ್ಬೋದು, ಜನ ಅಷ್ಟರ ಮಟ್ಟಿಗೆ ಚಿಂತನೆ ಮಾಡಿ ವೋಟ್ ಮಾಡ್ತಾರೆ ಅನ್ನೋಂಥ ಒಂದು ಪೂರ್ಣ ನಂಬಿಕೆ ಅಂತೂ ನನಗಿಲ್ಲ.
ಈಗಿನ ಪ್ರಶ್ನೆ, ಈಗಿನ ಸಂದರ್ಭದಲ್ಲಿ ಮೂರೂ ಪಕ್ಷದಲ್ಲೂ ಕೂಡ ಜಾತಿ ರಾಜಕಾರಣ ಇದು ಶುರುವಾಗಿದೆ, ಉಪಜಾತಿ ರಾಜಕಾರಣ ಇದು ಶುರುವಾಗಿದೆ. ಮೂರೂ ಪಕ್ಷಗಳಲ್ಲೂ ದುಡ್ಡನ್ನು ಹಂಚೋದ್ರಲ್ಲಿ ಕಾಂಪಿಟೇಷನ್ ಶುರುವಾಗಿದೆ. ಹಾಗಾಗಿ ಜನ ಇನ್ನೂ ಜಾತಿ ದುಡ್ಡಿನ ಮೇಲೆ ನಿಂತಿರ್ಬೇಕಾದ್ರೆ ಮತ್ತು ಜನಗಳನ್ನ ಹಂಗೆ ಕೆಡಿಸ್ತಾ ಇರೋಂಥ ರಾಜಕಾರಣ ನಡೀತಾ ಇರೋಂಥ ಸಂದರ್ಭದಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಏನು ನಡೆಯುತ್ತೆ ಅಂತ ಹೇಳಕ್ಕೆ ಬರಲ್ಲ. ಆದರೂ ನನ್ನ ಆಸೆ ಹಿಂದುತ್ವಕ್ಕೆ ಈ ಒಂದು ಮೂರು ಕ್ಷೇತ್ರದಲ್ಲಿ ಚುನಾವಣೆ ಗೆಲ್ಲಬೇಕು ಅಂತ ನನ್ನ ಆಸೆ. ನೋಡೋಣ ಏನಾಗುತ್ತೆ, ಫಲಿತಾಂಶ ನಮ್ಮ ಕೈಲಿಲ್ಲ, ಫಲಿತಾಂಶ ಬಂದು 24ನೇ ತಾರೀಕು ಬಂದಾಗಲೇ ಗೊತ್ತಾಗಬೇಕು.
ಸರಿ ಸರ್, ಈ ವಕ್ಫ್ ನೋಟಿಸ್ ವಿಷಯದಲ್ಲಿ ಸತತವಾಗಿ ವಿಜಯಪುರದಲ್ಲಿ ಪ್ರತಿಭಟನೆ ನಡೀತಾ ಇದೆ, ಮೊನ್ನೆ ಕೂಡ ಅಂತ್ಯವಾಗಿದೆ. ಆಮೇಲೆ ಹಿಂದೂ ಜನರ ಆಸ್ತಿಗಳ ಮೇಲೆ ಪಹಣಿಯ ಮೇಲೆ ಒಂದು ನೋಟಿಸ್ ಜಾರಿಯಾಗಿರ್ತಕ್ಕಂಥ, ಅದರ ಮೇಲೆ ವಕ್ಫ್ ಆಸ್ತಿ ಅಂತೇಳಿ ಬಂದಿರತಕ್ಕಂಥ, ಇದು ಸರಿನಾ ತಪ್ಪಾ ಸರ್ ಈ ಸರ್ಕಾರದ ವಿಷಯದಲ್ಲಿ?
ಈಗ ವಕ್ಫ್ ಆಸ್ತಿ ವಕ್ಫ್ ಬೋರ್ಡ್ದು ಅನ್ನಂಥ ರೂಪದಲ್ಲಿ ಇಡೀ ಕರ್ನಾಟಕ ರಾಜ್ಯದ ರೈತರಿಗೆ ಅವ್ರ ಜಮೀನುಗಳನ್ನು ವಕ್ಫ್ ಆಸ್ತಿ ಅಂತ ಪಹಣಿಯಲ್ಲಿ ಮಾಡ್ಕೊಂಡಿದ್ದಾರೆ, ದೇವಸ್ಥಾನಗಳ ಆಸ್ತಿಯನ್ನು ವಕ್ಫ್ ಆಸ್ತಿಯನ್ನು ಮಾಡ್ಕೊಂಡಿದ್ದಾರೆ, ಮಠ ಮಂದಿರಗಳ ಆಸ್ತಿಯನ್ನು ದೇವಸ್ಥಾನಗಳು ಮಾಡ್ಕೊಂಡಿದ್ದಾರೆ, ಶಾಲೆ ಕಾಲೇಜು ಆಸ್ತಿನ ನಮ್ಮದು ವಕ್ಫ್ ಆಸ್ತಿಯನ್ನು ಮಾಡ್ಕೊಂಡಿದ್ದಾರೆ. ಈಗ ವಿಶೇಷವಾಗಿ ನಾನು ಮೊನ್ನೆ ನೋಡಿದಂಥ ಪ್ರಕಾರದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯರವರು ಹುಟ್ಟಿದಂಥ ಊರನ್ನು, ಆ ಗ್ರಾಮವೂ ಕೂಡ ವಕ್ಫ್ ಆಸ್ತಿಯನ್ನು ಮಾಡ್ಕೊಂಡಿದ್ದಾರೆ. ಇದಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕಾಂಗ್ರೆಸ್ನವ್ರು ಕೊಡ್ತಾರೆ ಅಂತ ಸಮಂಜಸ ಉತ್ತರ ನೋಡಿದ್ರೆ ನನಗೆ ನಾಚಿಕೆ ಆಗುತ್ತೆ, ಆಶ್ಚರ್ಯ ಆಗುತ್ತೆ. ಇಲ್ಲ, ನಾವು ನೋಟಿಸ್ ಕೊಟ್ಟಿದ್ವಿ, ವಾಪಸ್ ತೊಗೊಂಡಿದ್ವಿ. ನಿನ್ನ ನೋಟಿಸ್ಗೂ ಬೆಲೆ ಇಲ್ಲ, ನೀನು ವಾಪಸ್ ತೊಗೊಂಡಿದ್ದಕ್ಕೂ ಬೆಲೆ ಇಲ್ಲ. ಪಹಣಿನಲ್ಲಿ ವಕ್ತಾಸ್ತಿ ಅಂತ ಬರೆದಿರೋದನ್ನು ಯಾವತ್ತು ತೆಗಿತೀಯ ನೀನು, ಅದನ್ನು ಹೇಳಬೇಕು.
ಹೌದು,
ಅದನ್ನು ಬಿಟ್ಟು ನೋಟಿಸ್ ಕೊಟ್ಟಿದ್ವಿ ವಾಪಸ್ ತೊಗೋತೀವಿ ಅಂತ ಏನು ಅರ್ಥ ಇದಕ್ಕೆ? ಇದನ್ನು ವಿರೋಧ ಮಾಡ್ತಿದ್ದಾರೆ, ಸಾಧು ಸಂತರು ವಿರೋಧ ಮಾಡ್ತಾ ಇದ್ದಾರೆ.
ಇದನ್ನು ಮಕ್ಕಳ.
ಖಂಡಿತ ನಾನು ಹೇಳ್ತೀನಿ, ಇದರಿಂದ ರಾಜ್ಯದಲ್ಲಿ ಒಂದು ರೀತಿಯ ದಂಗೆ ಏಳಂಥ ಪರಿಸ್ಥಿತಿ ಬರುತ್ತೆ, ಇದರಲ್ಲಿ ಯಾವ ಅನುಮಾನನೂ ಇಲ್ಲ. ಇದನ್ನು ರಾಜ್ಯದ ಸರ್ಕಾರದವರು ಗಮನಿಸಬೇಕು. ಯಾರ್ಯಾರು ವಕ್ತಾಸ್ತಿ ಇತ್ತು ಮುಂಚೆ ಅದನ್ನು ಇತ್ತೀಚೆಗೆ ಮಾಡಿದ್ದಾರೆ, ಮುಂಚೆ ಯಾವ ರೂಪದಲ್ಲಿತ್ತು ಅದೇ ವಾಪಸ್ ಮಾಡಿದ್ರೆ ರಾಜ್ಯ ಸರ್ಕಾರಕ್ಕೆ ಗೌರವ, ಇಲ್ಲಾಂದರೆ ಜನ ದಂಗೆ ಹೇಳ್ತಾರೆ. ಏನೇನಾಗುತ್ತೋ ಬರೋಂಥ ದಿನ ಗೊತ್ತಿಲ್ಲ. ಆದರೂ ಕೂಡ ನಾನು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಮತ್ತು ಗೃಹಮಂತ್ರಿ ಅಮಿತ್ ಶಾ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ವಕ್ಫ್ನ ಒಂದು ವಿಚಾರದಲ್ಲಿ ಒಂದು ಬಿಲ್ಲನ್ನೇ ತಿದ್ದುಪಡಿ ಮಾಡಿ ಪಾರ್ಲಿಮೆಂಟಲ್ಲಿ ತರ್ತಾ ಇದ್ದಾರೆ. ಅವರವ್ರ ಆಸ್ತಿನ ಅವರವರೇ ಉಳಿಸ್ಕೊಡ್ಬೇಕು ಅನ್ನೋಂಥ ಪ್ರಯತ್ನ ನಡ್ತಾ ಇರೋದು ವಿಶೇಷವಾಗಿ ಹಿಂದೂ ಸಮಾಜಕ್ಕೆ ಇದರಿಂದ ಹೆಚ್ಚಿನ ಅನುಕೂಲ ಆಗುತ್ತೆ. ಅದಕ್ಕೆ ಬೇಗ ನರೇಂದ್ರ ಮೋದಿಯವರು ಸರ್ಕಾರ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಅಪೇಕ್ಷೆ ಪಡ್ತೀನಿ.
ಓಕೆ ಸರ್, ನನ್ನ ಕೊನೆ ಪ್ರಶ್ನೆ, 2014 ಹಿಂದುಗಡೆ ಇದ್ದಿರ್ತಕ್ಕಂಥ UPA ಸರ್ಕಾರ, 2014ರಿಂದ ಮೂರನೇ ಬಾರಿಗೆ ಬಂದಿರತಕ್ಕಂಥ NDA ಸರ್ಕಾರ ಮತ್ತು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರುವಂಥ ಜಗದೀಶ್ ಶೆಟ್ಟರ್ ಸರ್ಕಾರ, ಯಡಿಯೂರಪ್ಪನ ಸರ್ಕಾರ, ಕುಮಾರಸ್ವಾಮಿ ಅವರ ಸರ್ಕಾರ ಮತ್ತು ನೀವು ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭ ಸರ್ಕಾರ, ಈ 5 ಗ್ಯಾರಂಟಿ ವಿಷಯದಲ್ಲಿ ನಿಮಗೇನು ಒಪಿನಿಯನ್ ಇದೆ ಸರ್?
ಗ್ಯಾರಂಟಿ ಪ್ರಶ್ನೆ ನೋಡಿದಾಗ ಇವತ್ತು ರಾಜ್ಯ ಇವತ್ತು ಅಧೋಗತಿಗೆ ಹೋಗೋದಕ್ಕೆ ಕಾರಣ ಆ ಗ್ಯಾರಂಟಿಗಳೇ.
ಎಸ್,
ಚುನಾವಣೆ ನಾವು ಗೆಲ್ಲಬೇಕು ಅನ್ನೋಂಥ ಒಂದೇ ಉದ್ದೇಶದಿಂದ ಕಾಂಗ್ರೆಸ್ನವರು ಎಲ್ಲ ಮುಗ್ಧ ಜನರಿಗೆ ಗ್ಯಾರಂಟಿಯ ಆಶ್ವಾಸನೆಗಳು ಕೊಟ್ಟರು. ಅದು ನಡೆಸ್ತಾನೂ ಇದ್ದಾರೆ, ಇಲ್ಲ ಅನ್ನಲ್ಲ. ಆದರೆ ಆ ಗ್ಯಾರಂಟಿಗೆ ಹಣ ಎಲ್ಲಿಂದ ಹಾಕಬೇಕು? ಆ ಗ್ಯಾರಂಟಿ ಹಾಕಿದ ಹಣ ಜನರ ತೆರಿಗೆ ಹಣ ಅಭಿವೃದ್ಧಿಗೆ ಏನು ಬಳಸಬೇಕಾಗಿತ್ತೋ ದುಡ್ಡನ್ನು ಬಿಟ್ಟು ಅದನ್ನು ಗ್ಯಾರಂಟಿ ಹಾಕ್ತಾ ಇರೋದ್ರಿಂದ ರಾಜ್ಯ ಸರ್ಕಾರ ಮಾಡ್ತಿರೋಂಥ ಜನರಿಗೆ ಮಾಡಿರೋಂಥ ದ್ರೋಹ ಇದು. ಇದು ಬಹಳ ದಿನ ನಡೆಯಲ್ಲ. ಪಾಪ ಗ್ಯಾರಂಟಿ ಇದ್ದೇನೆ ರಾಜ್ಯ ಸರ್ಕಾರ ಪಾಪರೇ ಎದ್ದೋಗಿದೆ. ಬೇಗ ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಜಾಗೃತಿಯಾಗಿ ಜನರಿಗೆ ಏನು ಬೇಕು ಅದನ್ನು ಕೊಡಲಿ, ಆ ಒಂದು ಒತ್ತಾಯನ ಸಂದರ್ಭ ಮಾಡ್ತೇನೆ.
Thank you sir. ಗಮನಿಸಿದ್ರೆ ಎಷ್ಟೊತ್ತು ಮಾತನಾಡಿರ್ತಕ್ಕಂಥ ಕೆಎಸ್ ಈಶ್ವರಪ್ಪನವರ ವಿಚಾರಗಳನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ನೋಡ್ತಾರೆ ನ್ಯೂಸ್ 43 ಇಂಡಿಯಾ.
ಚೆನ್ನಾಗಿದ್ದೀರಾ?
ಜೈ ಹಿಂದ್.